ವಂದಿಸುತ್ತಾ, ಹಾಗೆ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ವಂದಿಸುತ್ತಾ, ಹಾಗೆ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲರಿಗೂ ವಂದಿಸುತ್ತಾ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಪ್ರತಿಭಟನೆಯ ಉದ್ದೇಶ ಈಗಾಗಲೇ ಹಲವಾರು ಜನ ಹೇಳಿದ್ದಾರೆ, ಅದಕ್ಕೆ ಸೇರಿಸಿದಂಥ ವಿಷಯಗಳು ಸಹ ಇದೆ. ಮೊದಲನೇದಾಗಿ ಏನು ಮದ್ದೂರಿನ ಗಣೇಶ ಮೆರವಣಿಗೆಯ ಮೇಲೆ ಜಿಹಾದಿಗಳು ಕಲ್ಲನ್ನು ಎಸೆದು ದಾಳಿಯನ್ನು ಮಾಡಿದ್ರು, ಅದನ್ನು ಖಂಡಿಸ್ತಕ್ಕಂಥದ್ದು ಮೊದಲನೇ ಅಂಶ. ಅದರ ಜೊತೆಗೆ ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ಗಣೇಶೋತ್ಸವ ಸಂದರ್ಭದಲ್ಲಿ ನಾನಾ ರೀತಿಯ ನಿಷೇಧಗಳನ್ನು, ನಿರ್ಬಂಧಗಳನ್ನು, ಹಾಗೆ ಅನುಮತಿ ನಿಯಮಾವಳಿಗಳನ್ನು ಜಾರಿಗೊಳಿಸಿ ಹಲವಾರು ರೀತಿಯಲ್ಲಿ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ರ ಬಗ್ಗೆ, ಹಾಗೆ ಏನು ಗಣೇಶೋತ್ಸವಗಳಲ್ಲಿ ವಿಶ್ವ ಹಿಂದೂ ಪರಿಷತ್ನ ಹಲವಾರು ಪದಾಧಿಕಾರಿಗಳು, ಅದು ಪ್ರಾಂತದ ಕಾರ್ಯದರ್ಶಿಗಳಾಗಿರ್ಬೋದು, ಹಾಗೆ ಪ್ರಾಂತದ ಸಹ ಕಾರ್ಯದರ್ಶಿಗಳಾದಂಥ ಶರಣ್ ಪಂಪೆಲ್ ಜಿ ಅವರನ್ನು ಏನು ಚಿತ್ರದುರ್ಗದಲ್ಲಿ ಏನು ಹಿಂದೂ ಮಹಾಗಣಪತಿ ಅಂತೇಳಿ ದೊಡ್ಡದಾದಂಥ ಒಂದು ಗಣೇಶೋತ್ಸವ ನಡೆಯುತ್ತೆ. ಇಡೀ ಭಾರತಕ್ಕೆ ಎರಡನೇ ಅತಿ ದೊಡ್ಡ ಗಣೇಶೋತ್ಸವ ಆಗಿರ್ತಕ್ಕಂಥದ್ದು. ಅಂಥ ಗಣೇಶೋತ್ಸವದಲ್ಲಿ ಶೋಭಾಯಾತ್ರೆಯಲ್ಲಿ ಡಿಜೆಯನ್ನು ಬಳಸಬಾರ್ದು, ಶರಣ್ ಪಂಪೆಲ್ ಅವ್ರನ್ನ ಕರೆಸಬಾರ್ದು, ಈ ರೀತಿಯಾಗಿ ಹಲವಾರು ನಿಯಮಗಳನ್ನು ಹೇರಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಸಂಘಟನಾತ್ಮಕವಾಗಿ ನಮ್ಮ ಪದಾಧಿಕಾರಿಗಳು, ನಮ್ಮ ಹಿರಿಯರು ಪ್ರವಾಸವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಪೊಲೀಸರ ಮುಖಾಂತರ ಏನು ಕಾನೂನು ಸುವ್ಯವಸ್ಥೆಗೆ ಭಂಗ ಬರುತ್ತೆ ಅಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮ ಪ್ರವೇಶವನ್ನು ನಿಷೇಧ ಹೇರ್ತಾ ಇದ್ದೀವಿ ಅಂತೇಳಿ ನೋಟಿಸನ್ನು ಕೊಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಇವತ್ತು ಅತ್ಯಂತ ಉಗ್ರವಾಗಿ ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಖಂಡಿಸಿ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಿನ್ನೆಯಿಂದಲೂ ಸಹ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡಿ ಈ ವಿಚಾರಗಳನ್ನು ಖಂಡಿಸಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ನಾವು ಇವತ್ತು ಇಡೀ ಹಿಂದೂ ಸಮಾಜಕ್ಕೂ ಸಹ ಹಲವಾರು ವಿಷಯಗಳನ್ನು ತಿಳಿಸ್ಕೊಡ್ಬೇಕಾದಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. ಕಳೆದ ಒಂದು ವಾರದಲ್ಲಿ ಏನೆಲ್ಲ ಘಟನೆಗಳು ನಡೀತಾ ಇದೆ ಅದನ್ನ ಇವತ್ತು ಇಡೀ ಹಿಂದೂ ಸಮಾಜ ಒಂದು ಸಿಂಹಾವಲೋಕನ ಮಾಡಬೇಕಾಗಿರ್ತಕ್ಕಂಥದ್ದು.
ಆದಂತ ಒಂದು ಘಟನೆ, ಸಾರ್ವಜನಿಕ ರಸ್ತೆಯಲ್ಲಿ
ಏನು ಮದ್ದೂರಿನಲ್ಲಿ ಗಣೇಶನ ಮೇಲೆ ಕಲ್ಲನ್ನ ಎಸೆದ್ರು.
ಗಣಪತಿಯ ಮೆರವಣಿಗೆ ಅನೇಕ ವರ್ಷಗಳಿಂದ ಆ ರಸ್ತೆಯಲ್ಲಿ ನಡೀತಾ ಇದೆ.
ಏನು ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಮಹಿಳೆಯರು ಹೇಳ್ತಾರೆ, ನಮ್ಮ ಮಸೀದಿಯ ಮುಂದೆ ಯಾಕೆ ಇವರು ಬಂದು ಟಮಟೆಯನ್ನು ಹೊಡಿಬೇಕು, ಯಾಕೆ ಇವರು ಡಿಜೆಯನ್ನು ಹಾಕ್ಬೇಕು ಅಂತೇಳಿ ಹೇಳಿಕೆಯನ್ನ ಕೊಡ್ತಾರೆ.
ಆ ರಸ್ತೆಯಲ್ಲಿ ಗಣಪತಿಯ ಮೆರವಣಿಗೆ ಸಾಗಬೇಕಾದ್ರೆ ಪೂರ್ವ ನಿಯೋಜಿತ ಪ್ರೀ ಪ್ಲಾನ್ಡ್
ಇವತ್ತು ಇಡೀ ಹಿಂದೂ ಸಮಾಜ ಆ ಜನರಿಗೆ ಕೇಳಬೇಕಾಗಿರ್ತಕ್ಕಂಥದ್ದು, ಪ್ರತಿನಿತ್ಯ ಯಾವುದೇ ಪರ್ಮಿಷನ್ ಇಲ್ಲದೆ ದಿನಕ್ಕೆ 5 ಬಾರಿ ಬೆಳಗ್ಗೆ 5 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ 1.5 ಕಿಲೋಮೀಟರ್ಗೆ ಕೇಳ್ತಕ್ಕಂತೆ ನೀವು ಅಜಾನನ್ನ ಕೂಗ್ತೀರಾ.
ಮಸೀದಿಯಿಂದ ಏಕಾಏಕಿ ಸಿದ್ದರಾಮಯ್ಯನ ಪಾಪದ ಪಿಂಡಗಳು, ಅಶಾಂತಿ ದೂತರು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲನ್ನ ಎಸೆದ್ರು. ಅದಕ್ಕೆ ಪ್ರತ್ಯುತ್ತರವನ್ನ ನಾವು ನಿನ್ನೆ ಕೊಟ್ಟಿದ್ದೀವಿ.
ನಾವು ಅದನ್ನ ಕೇಳಿಸ್ಕೊಂಡು ಸಹ ಜೀವನ ಮಾಡಬೇಕು.
ಒಂದು ಗಣಪತಿ ಹೋಗಿ 28 ಗಣಪತಿಗಳಾಯ್ತು.
ಆದರೆ ಹಿಂದೂ ಸಮಾಜದಲ್ಲಿ ವರ್ಷಕ್ಕೆ ಒಮ್ಮೆ ಬರ್ತಕ್ಕಂಥ ಗಣೇಶೋತ್ಸವದಲ್ಲಿ ಡಿಜೆಯನ್ನು ಬಳಸಬಾರ್ದು.
ಸಾವಿರಾರು ಇದ್ದಂತ ಸಂಖ್ಯೆ ನಿನ್ನೆ ಸುಮಾರು 60-70 ಸಾವಿರಕ್ಕೂ ಹೆಚ್ಚು ಜನ ಮದ್ದೂರಿನ
ಯಾರಾದರೂ ಸತ್ತಂತಹ ಸಂದರ್ಭದಲ್ಲಿ ಅವರು ಏನು ಶವದ ಮೆರವಣಿಗೆ ಎತ್ಕೊಂಡು ಹೋಗ್ತಾ ಇರ್ತಾರೆ, ಆ ಮೆರವಣಿಗೆಯಲ್ಲಿ ತಮಟೆಯನ್ನ ಬಾರಿಸಬಾರ್ದು ಅಂತ ಹೇಳ್ತೀರಾ ಅಂತ ಹೇಳಿದ್ರೆ ಇಲ್ಲಿ ಯಾವ ರೀತಿಯಾದಂಥ ಒಂದು ಸಹಬಾಳ್ವೆಯನ್ನ ನಾವೆಲ್ಲರೂ ಬಯಸೋದಕ್ಕೆ ಸಾಧ್ಯ ಆಗುತ್ತೆ.
ಹಿಂದೂಗಳು ಅಂದ್ರೆ ಏನು ಅನ್ನುವಂಥದ್ದನ್ನ ನಿನ್ನೆ ತೋರಿಸಿದ್ದಾರೆ. ಶಾಂತಿಯ ದೂತರು ಅಂತ ನಮ್ಮ ಸಿದ್ದರಾಮಯ್ಯ ಅವರು ಒಂದು
ಅದೇ ರೀತಿಯಾಗಿ ಏನು ಸಾಗರದಲ್ಲಿ ಸಣ್ಣ ಸಣ್ಣ ಮಕ್ಕಳು, 3 ವರ್ಷ 4 ವರ್ಷದ ಮಕ್ಕಳು ಗಣೇಶ ಮೆರವಣಿಗೆ ಮೇಲೆ ಕ್ಯಾಕರಿಸಿ ಎಂಜಲನ್ನು ಉಗಿತಕ್ಕಂಥದ್ದು. ಇವತ್ತು ಅಷ್ಟು ಪುಟ್ಟ ಮಕ್ಕಳಿಗೆ ಧರ್ಮಾಂಧತೆಯನ್ನ ಯಾವ ಮಟ್ಟಕ್ಕೆ ಬೆಳೆಸ್ತಾ ಇದ್ದಾರೆ ಅಂತೇಳಿ ಇವತ್ತು ಇಡೀ ಹಿಂದೂ ಸಮಾಜ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು 3 ವರ್ಷ 4 ವರ್ಷ ಮಕ್ಕಳಿಗೆ ಇನ್ನು A for apple, B for ball ಅಂತ ಹೇಳ್ಕೊಡ್ತಾ ಇರ್ತೀವಿ. ಅವರು 3 ವರ್ಷಕ್ಕೇನೆ ಇವರು ಕಾಫೀರರು, ಇವರು ಗೇರ್ ಮುಸ್ಲಿಮರು, ಇವರನ್ನ ನೀವು ದ್ವೇಷ ಮಾಡಬೇಕು, ಏನು ಅವರು ಪೂಜೆ ಮಾಡ್ತಕ್ಕಂಥ ದೇವತೆಗಳಿದ್ದಾರೆ ಅವರೆಲ್ಲರೂ ಸಹ ಕಲ್ಲುಗಳು, ಅವರಿಗೆ ಜೀವ ಇಲ್ಲ ಅಂತೇಳಿ ಅವರ ತಲೆಗೆ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ. ಅದೇ ರೀತಿಯಾಗಿ ಏನು ಭದ್ರಾವತಿಯಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತೇಳಿ ಒಂದಷ್ಟು ಜನ ಜಿಹಾದಿಗಳು ಕೂಗಿರ್ತಕ್ಕಂಥ. ಅದೇ ರೀತಿ ಗದಗದಲ್ಲಿ ಒಬ್ಬ ಯುವಕ ತನ್ನ ಕಾರಿನ ಬಾನೆಟ್ನ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಹಾಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ವಿಜಯಪುರದಲ್ಲಿ 15 ನಿಮಿಷ 15 ಮಿನಿಟ್ ಹಠ ಪೊಲೀಸ್ ಹಠಾವೋ ಅಂತ ಹೇಳ್ತಕ್ಕಂಥ ಒಂದು ಡಿಜೆ ಗೀತೆಯನ್ನು ಹಾಕಿ ಹಿಂದೂಗಳಿಗೆ ಸವಾಲನ್ನು ಹಾಕ್ತಕ್ಕಂಥದ್ದು. ಏನು ಹೈದರಾಬಾದ್ನ ನಾಯಿ ಓವೈಸಿ ಹೇಳಿದ್ದ 15 ನಿಮಿಷ ಪೊಲೀಸನ್ನ ಸುಮ್ಮನಿರಿಸಿದ್ರೆ ಇಡೀ ಹಿಂದೂ ಸಮಾಜವನ್ನು ನಿರ್ನಾಮ ಮಾಡ್ತೀವಿ ಅಂತೇಳಿ ಆ ಹೇಳಿಕೆಯನ್ನೇ ಇವತ್ತು ಡಿಜೆ ಮಾಡಿ ಹಿಂದೂ ಸಮಾಜಕ್ಕೆ ವ್ಯಂಗ್ಯ ಮಾಡಿ ಹಾಡನ್ನು ಪ್ರಸಾರ ಮಾಡಿ ಇವತ್ತು ಸವಾಲನ್ನು ಹಾಕ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಹುಬ್ಳಿಯಲ್ಲಿ ಏನು ಗಣೇಶ ಮೆರವಣಿಗೆಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಸಿರು ಧ್ವಜವನ್ನು ಹಿಡಿದು ಆ ಮೆರವಣಿಗೆಗೆ ಅಡ್ಡ ಬಂದು ಅಲ್ಲಿದ್ದಂಥ ಹಿಂದೂ ಕಾರ್ಯಕರ್ತನಿಗೆ ಚೂರಿಯನ್ನು ಚುಚ್ಚಿರ್ತಕ್ಕಂಥದ್ದು. ಈ ರೀತಿ ಕೇವಲ ಒಂದು ವಾರದಲ್ಲಿ ಎಷ್ಟೆಲ್ಲ ಘಟನೆಗಳು ನಡೆದಿದ್ದಾವೆ ಅಂತ ಹೇಳಿದ್ರೆ, ನಾವು ಇವತ್ತು ಭಾರತದಲ್ಲಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವ ಅಥವಾ ಯಾವುದೋ ಇಸ್ಲಾಮಿಕ್ ರಾಷ್ಟ್ರ ಪಾಕಿಸ್ತಾನನ ಅಥವಾ ಬಾಂಗ್ಲಾದೇಶನ ಅಥವಾ ತಾಲಿಬಾನ್ ಆಳ್ತಕ್ಕಂತಹ ಅಫ್ಘಾನಿಸ್ತಾನದಲ್ಲಿ ಗಣೇಶ ಹಬ್ಬ ಆಚರಿಸ್ತಾ ಇದ್ದೀವ ಅಂತೇಳಿ ಯೋಚನೆ ಮಾಡ್ಕೊಳ್ಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ರಾಜಕೀಯ ನಾಯಕರ ಹೇಳಿಕೆಗಳನ್ನು ಸಹ ಇವತ್ತು ಹಿಂದೂ ಸಮಾಜ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಏನು ದಾವಣಗೆರೆಯ SS Mallikarjun ಅವರು ಹೇಳ್ತಾರೆ, ಏನು ಹಿಂದೂಗಳು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಬ್ಯಾನರ್ ಅನ್ನ ಕಟ್ಟಿರ್ತಕ್ಕಂಥದ್ದು, ಅದು ಮುಸಲ್ಮಾನರ ಮನೆ ಪಕ್ಕ ಕಟ್ಟಿದ್ದಾರೆ, ಬಾಲ ಮುಚ್ಕೊಂಡಿರ್ಬೇಕು, ಬಾಲ ಬಿಚ್ಚಿದ್ರೆ ನಿಮ್ಮನ್ನ ಒದ್ದು ಒಳಗೆ ಹಾಕ್ಸ್ತೀನಿ ಅಂತೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಅದೇ ಮಲ್ಲಿಕಾರ್ಜುನ್ಗೆ ಇವತ್ತು ಈ ವೇದಿಕೆಯಿಂದ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಅದೇ ದಾವಣಗೆರೆಯಲ್ಲಿ ನಮ್ಮ ಹಿಂದೂ ದೇವಾಲಯದ ಮುಂದೆ ಜಿಹಾದಿಗಳು ಹಸಿರು ಬಾವುಟವನ್ನು ಹಾರಿಸಿ ಸಂಪೂರ್ಣ ಇಸ್ಲಾಮಿಕ್ ರಾಜ್ಯ ಮಾಡ್ತೀವಿ ಅಂತೇಳಿ ಇವತ್ತೊಂದು ಪ್ರಚೋದನಾತ್ಮಕ ವಿಡಿಯೋವನ್ನು ಹರಿಬಿಟ್ಟಿರ್ತಕ್ಕಂಥದ್ದು. ನಿನಗೆ ತಾಕತ್ ಅಂತಕ್ಕಂಥದ್ದು ಇದ್ರೆ ಆ ಜಿಹಾದಿಗಳನ್ನ ಒದ್ದು ಒಳಗೆ ಹಾಕ್ಸು, ಆಗ ನೀನೊಬ್ಬ ನಿಜವಾದ ಸಚಿವ ಅಂತೇಳಿ ಇಡೀ ಹಿಂದೂ ಸಮಾಜ ಒಪ್ಪುತ್ತೆ. ಅದೇ ರೀತಿಯಲ್ಲಿ ಭದ್ರಾವತಿಯ ಒಬ್ಬ ಶಾಸಕ ಹೇಳ್ತಾನೆ, ಮುಂದಿನ ಜನ್ಮ ಅಂತ ಇದ್ರೆ ನಾನು ಮುಸಲ್ಮಾನಾಗಿ ಹುಟ್ತೀನಿ ಅಂತ ಹೇಳ್ತಾನೆ. ಆ ಶಾಸಕನಿಗೂ ಸಹ ನಾವು ಇವತ್ತು ಹೇಳ್ಬೇಕಾಗತ್ತೆ, ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಮಾತ್ರ ಹಿಂದೂ ಆಗಿ ಹುಟ್ಲಿಕ್ಕೆ ಸಾಧ್ಯ. ಅಂತ ಹಿಂದೂ ಧರ್ಮದಲ್ಲಿ ಹುಟ್ಟಿ ನೀನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗ್ತೀನಿ, ಮುಸ್ಲಿಂ ಆಗ್ಬೇಕು ಅಂತಕ್ಕಂಥ ಆಸೆ ಇದ್ರೆ ಮುಂದಿನ ಜನ್ಮದವರೆಗೂ ಕಾಯಬೇಡ, ಈಗಲೇ ನೀನು ಹೋಗಿ ಆ ಮುಸಲ್ಮಾನರ ಯಾವುದಾದ್ರೂ ಮಸೀದಿಗೆ ಭೇಟಿ ಕೊಟ್ಟು ಅವ್ರ ಹತ್ರ ಕತ್ತವನ್ನು ಮಾಡಿಸ್ಕೊಂಡು ನಿನ್ನ ಹೆಸರನ್ನ ಬದಲಾಯಿಸ್ಕೊಂಡು ಮುಸಲ್ಮಾನನಾಗೋ, ನಮ್ದು ಯಾವುದೇ ರೀತಿಯಾದಂಥ ತಕರಾರಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಇವತ್ತು ಮದ್ದೂರಿನ ಘಟನೆಯಲ್ಲೂ ಸಹ ಹಲವಾರು ಜನ ಸಚಿವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಏನು, ಮದ್ದೂರಿನ ಗಲಭೆಯಲ್ಲಿ ಮದ್ದೂರಿನ ಗಲಭೆ ಆಗಲಿಕ್ಕೆ ಹಿಂದೂ ಸಂಘಟನೆಗಳು ಕಾರಣ, ವಿಶ್ವ ಹಿಂದೂ ಪರಿಷತ್ ಕಾರಣ, ಬಜರಂಗ ದಳ ಕಾರಣ ಅಂತೇಳಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಆ ಸಚಿವರುಗಳಿಗೆ ಇವತ್ತು ಸವಾಲನ್ನ ಹಾಕ್ತೀನಿ, ಸರ್ಕಾರ.